ಬನ್ನಿ, ನೀವೆಲ್ಲ ಮದುವೆಗೆ ಬನ್ನಿ. ಬಹಳಷ್ಟು ವಿಶಿಷ್ಟವಾದಂತಹ ಒಂದು ಮದುವೆ ಇದು, ಗೊಂಬೆ ಮದುವೆ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಕೊಯ್ಲಾರ್ಗಟ್ಟಿ ಗ್ರಾಮದಲ್ಲಿ ಇಂತಹ ಒಂದು ಮದುವೆ ನಡೀತಿ ಇವತ್ತು. ನೀವೆಲ್ಲ ಮದುವೆಗೆ ಬನ್ನಿ, ಮದುವೆ ಊಟವನ್ನು ಮಾಡಿ. ಗೊಂಬೆಗಳ ಮದುವೆಯನ್ನು ಮಾಡಿದರು. ಮಳೆರಾಯನನ್ನು ಕರೆಯುವಂತಹ ಒಂದು ಪರಿ ಇದು. ಪಂಚಮಿ ಹಬ್ಬದಲ್ಲಿ ಇಂತಹ ಒಂದು ಗೊಂಬೆ ಮದುವೆಯನ್ನು ಪ್ರತಿ ವರ್ಷವೂ ಕೂಡ ಮಾಡಲಾಗುತ್ತೆ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಕೊಯ್ಲಾರ್ಗಟ್ಟಿ ಕೊಯ್ಲಾರ್ಗಟ್ಟಿ ಗ್ರಾಮದಲ್ಲಿ ಬಹಳಷ್ಟು ವಿಶಿಷ್ಟವಾದಂತಹ ಒಂದು ಸಂಪ್ರದಾಯ ಇದು. ಮಂಗಳ ವಾದ್ಯವನ್ನು ಬಾರಿಸುವುದರ ಮೂಲಕ ಏನಿವತ್ತು ನಮ್ಮ ಮನೆಯಲ್ಲಿ ನಡೆಯುತ್ತೆ ಒಂದು ಮದುವೆ, ಏನೆಲ್ಲ ಸಂಪ್ರದಾಯಗಳನ್ನು, ಏನೆಲ್ಲ ಆಚರಣೆಗಳನ್ನು ನಾವು ಮಾಡ್ತೀವಿ, ಎಲ್ಲ ಆಚರಣೆಗಳನ್ನು ಮಾಡುವುದರ ಮೂಲಕ ಒಂದು ಗಂಡು ಗೊಂಬೆ ಮತ್ತು ಇನ್ನೊಂದು ಹೆಣ್ಣು ಗೊಂಬೆ, ಇವರ ಹೆಸರು ಚೆಂಗ್ಳಿಕಪ್ಪ ಚೆಂಗ್ಳಿಕವ್ವ ಎನ್ನುವಂತಹ ಎರಡು ಗೊಂಬೆಗಳನ್ನು ಸೃಷ್ಟಿ ಮಾಡಿ ಆ ಗೊಂಬೆಗಳ ಮದುವೆಯನ್ನು ಮಾಡಲಾಗುತ್ತೆ. ಮಳೆಗಾಗಿ ಪಂಚಮಿ ಹಬ್ಬದ ಅಂಗವಾಗಿ ಇಂತಹ ಒಂದು ಮದುವೆ ನಡೆಯುತ್ತೆ ಕೊಯ್ಲಾರ್ಗಟ್ಟಿ ಗ್ರಾಮದಲ್ಲಿ. ಒಂದು ಓಣೆಯ ಜನತೆ ಗಂಡಿನ ಕಡೆಯ ಬೀಗರಾಗಿ, ಇನ್ನೊಂದು ಓಣೆಯವರು ಹೆಣ್ಣಿನ ಕಡೆಯ ಬೀಗರಾಗಿ ಮದುವೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ. ಅತ್ಯಂತ ಸಂಭ್ರಮ ಸಡಗರದಲ್ಲಿ ಏನು ಒಂದು ತಮ್ಮ ಸ್ನೇಹಿತರ ಮದುವೆಯಲ್ಲಿ ಕುಣಿದು ಕುಪ್ಪಳಿಸಿ ಹೆಜ್ಜೆಯನ್ನು ಹಾಕ್ತಾರೆ ಯುವಕರು. ಅದೇ ರೀತಿಯಲ್ಲಿ ಕೊಯ್ಲಾರ್ಗಟ್ಟಿಯ ಯುವಕರು ನೋಡ್ತಾ ಇದ್ರೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಮಂಗಳ ವಾದ್ಯಗಳ ಮೂಲಕ ಮೆರವಣಿಗೆ ನಡೀತಾ ಇದೆ. ಗಂಡು ಗೊಂಬೆ ಹೆಣ್ಣು ಗೊಂಬೆಯನ್ನು ಹೊತ್ತಂತಹ ಯುವಕರು ಗ್ರಾಮದ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಸಾಗ್ತಾ ಇದ್ದಾರೆ. ಅವರ ಹಿಂದೆ ಕಳಸವನ್ನು ಹಿಡಿದಂತಹ ಮಹಿಳೆಯರು ಕೂಡ ಹೆಜ್ಜೆ ಹಾಕ್ತಾ ಇದ್ದಾರೆ. ಏನೋ ಒಂದು ಮದುವೆಯ ಹುಮ್ಮಸ್ಸು, ಹುರುಪು. ನಮ್ಮೂರಿನಲ್ಲಿ ಒಂದು ಮದುವೆ ನಡೀತಾ ಇದೆ, ನಮ್ಮ ಮನೆ ಮದುವೆ ನಡೀತಾ ಇದೆ, ನಮ್ಮ ಪಕ್ಕದ ಮನೆಯಲ್ಲಿ ಮದುವೆ ನಡೀತಾ ಇದೆ ಎನ್ನುವಂತಹ ಸಂಭ್ರಮದಲ್ಲಿ ಊರಿಗೆ ಊರೇ ಇವತ್ತು ಮದುವೆ ಸಂಭ್ರಮಾಚರಣೆಯಲ್ಲಿ ಸಡಗರದಲ್ಲಿ ಇತ್ತು ಕೊಯ್ಲಾರ್ಗಟ್ಟಿ ಗ್ರಾಮ.
ಹೂವಿನಡಗಲಿ ಪಟ್ಟಣದಿಂದ ಬಹಳಷ್ಟು ಹತ್ತಿರವಿರುವಂತಹ ಒಂದು ಗ್ರಾಮ, ಪಟ್ಟಣದ ಎಲ್ಲ ಸಂಸ್ಕೃತಿಯನ್ನು ಕೂಡ ಮೈಗೂಡಿಸಿಕೊಂಡಂತಹ ಗ್ರಾಮ. ಆದರೂ ಕೂಡ ಏನಿದು ಗೊಂಬೆ ಮದುವೆ ಅಂತ ಕೇಳಿದರೆ, ಇಲ್ಲ ಸರ್, ನಮ್ಮ ಹಿರಿಯರು ಮಾಡ್ತಾ ಇದ್ರು, ನಾವು ಮಾಡೀವಿ ಅಂತ ಹೇಳ್ತಾರೆ. ಚೆಂಗಳಿಕಪ್ಪ ಚೆಂಗಳಿಕವ್ವ ಎನ್ನುವಂಥ ಹೆಸರು ಈ ಮದುಮಗ ಮತ್ತು ಮದುಮಗಳ ಹೆಸರು. ಪರಿಪೂರ್ಣವಾದಂತಹ ಇತಿಹಾಸ ಈ ಯುವಕರಿಂದ ನನಗೂ ಕೂಡ ಸಿಗಲಿಲ್ಲ. ಪ್ರತಿ ವರ್ಷ ನಡೆಯುತ್ತೆ ಅಂತ ಹೇಳ್ತಾರೆ. ಕುಣಿದು ಕುಪ್ಪಳಿಸ್ತಾರೆ, ಸಂಭ್ರಮಿಸ್ತಾರೆ. ವಾದ್ಯ ಏನೋ ಒಂದು ಮಂಗಳ ವಾದ್ಯಗಳ ಮೂಲಕ ಮೆರವಣಿಗೆ ಸಾಗ್ತಾ ಇದೆ, ನೋಡ್ತಾ ಇದ್ದೀರಿ ನೀವು. ಇದು ಗ್ರಾಮೀಣ ಸೊಗಡು ಅಂತಾನೆ ಹೇಳಬೇಕು. ಇದೊಂದು ಜಾನಪದ ಸಂಪ್ರದಾಯ. ಯಾವುದೇ ಒಂದು ವಿಶ್ವವಿದ್ಯಾಲಯದಲ್ಲಿ ಕಲಿತಂತಹ ವಿದ್ಯೆ ಅಲ್ಲ, ಇದೊಂದು ಸಂಪ್ರದಾಯ. ನಮ್ಮ ಹಿರಿಯರು ಮಾಡ್ತಾ ಇದ್ರು. ಮಳೆ ಬರದೇ ಇದ್ದಾಗ ಗೊಂಬೆಗಳ ಮದುವೆಯನ್ನು ಮಾಡ್ತಾ ಇದ್ರು. ಆ ಗೊಂಬೆಗಳ ಹೆಸರು ಚಿಂಗ್ಳಿಕಪ್ಪ ಮತ್ತು ಚಿಂಗ್ಳಿಕವ್ವ ಎನ್ನುವಂತಹ ಮಾಹಿತಿಯನ್ನು ನೀಡಿದರು ಗ್ರಾಮದ ಯುವಕರಾದಂತಹ ಕುಮಾರ್ ಮತ್ತು ಗೋಣಿಸ್ವಾಮಿಯವರು. ಎಲ್ಲರೂ ಕೂಡ ಇವತ್ತು ಸಂಭ್ರಮದಲ್ಲಿದ್ದಾರೆ. ನೀವು ನೋಡ್ತಾ ಇದ್ದೀರಿ, ಕುಣಿತಾರೆ, ಕುಪ್ಪಳಿಸ್ತಾರೆ, ಸಂಭ್ರಮಾಚರಣೆಯಲ್ಲಿದ್ದಾರೆ. ಇಂತಹ ಒಂದು ಸಂಭ್ರಮವನ್ನು ನಾವು ಹಳ್ಳಿಗಳಲ್ಲಿ ಮಾತ್ರ ಕಾಣೋದಕ್ಕೆ ಸಾಧ್ಯ. ಹಳ್ಳಿಗಳಲ್ಲಿ ಮಾತ್ರ ಸಂಪ್ರದಾಯ ಆಚರಣೆಯನ್ನು ಕಾಣೋದಕ್ಕೆ ಸಾಧ್ಯ. ಅದೇನೇ ಕಷ್ಟ ಇದ್ದರು, ಅದೇನೇ ಸಂಕಟ ಇದ್ದರು, ಅದೇನೇ ನೋವಿದ್ರೂ ಕೂಡ ಹಬ್ಬ ಆಚರಣೆಯನ್ನು ಮಾತ್ರ ನಮ್ಮ ಹಳ್ಳಿಗರು, ಗ್ರಾಮೀಣಿಗರು ಎಂದೂ ಕೂಡ ಬೇಕು ಬೇಡ ಎನ್ನುವಂತಹ ರೀತಿಯಲ್ಲಿ ಮಾಡೋದಿಲ್ಲ. ಸಾಲ ಮಾಡಿ ಆದರೂ ಕೂಡ ತುಪ್ಪ ತಿನ್ನು ಎನ್ನುವಂತಹ ರೀತಿಯಲ್ಲಿ ಹಬ್ಬದ ಆಚರಣೆಯ, ಪ್ರತಿದಿನದ ಹಬ್ಬದ ಆಚರಣೆಯ ಸಂಪ್ರದಾಯಗಳನ್ನು, ಸಂಪ್ರದಾಯವಾದಂತಹ ಬ ಸಂಪ್ರದಾಯಬದ್ಧವಾದಂತಹ ಆಚರಣೆಯನ್ನು ಮಾಡ್ತಾರೆ. ಇವತ್ತು ಸರ್ಕಾರಿ ನೌಕರರನ್ನು ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಸಂಬಳವನ್ನು ಎಣಿಸುವಂಥವರನ್ನು ಹೋಗಿ ಕೇಳಿ, ಏನ್ರಿ ಏನಿದೆ ಸಾರ್ ಜೀವನದಲ್ಲಿ ಭಾಳ ಕಷ್ಟ ಅಂತ ಹೇಳ್ತಾರೆ. ಐವತ್ತು ಸಾವಿರ ತಗೊಳ್ಳುವಂಥವ್ರು, ಲಕ್ಷ ತಗೊಳ್ಳುವಂಥವ್ರು, ಈ ರೈತರು ಲಕ್ಷ ಲಕ್ಷ ಲೆಕ್ಕದಲ್ಲಿ ಭೂಮಿ ತಾಯಿ ಮಡಲಿಗೆ ಗೊಬ್ಬರ ಬೀಜ ಸುರಿದು ಬಂದು ನೆಮ್ಮದಿಯಿಂದ ರಾತ್ರಿಯಲ್ಲಿ ರಾತ್ರಿ ಮನೆಯಲ್ಲಿ ನಿದ್ದೆ ಮಾಡಿ ಬೆಳಗ್ಗೆ ಮತ್ತೆ ಹೊಲಕ್ಕೆ ಹೋಗ್ತಾರೆ. ಏನಾಗಿದೆ, ಇದು ಬರುತ್ತಾ ನಾವು ಹಾಕಿದ ಗಂಟು ಎನ್ನುವಂತಹ ಯೋಚನೆ ಇಲ್ಲ. ಮಳೆ ಬರಲಿಲ್ಲ ಅಂತ ಹೇಳಿದಾಗ ಇಂತಹ ಸಂಪ್ರದಾಯಗಳನ್ನು ಆಚರಣೆ ಮಾಡ್ತಾರೆ. ಮಳೆ ಬರಲಿ, ಮಳೆರಾಯನನ್ನು ಬೇಡಿಕೊಳ್ತಾರೆ.
ಮಳೆರಾಯನನ್ನ ಕರೀತಾರೆ, ಭೂಮಿಗೆ ಬಾ, ಧರೆಗಿಳಿಗೆ ಧರೆಗಿಳಿದು ಬಾ ನೀನು ಮಳೆರಾಯ, ನಮ್ಮ ಬದುಕನ್ನ ಕಟ್ಟಿಕೊಡು ಬಾ ಮಳೆರಾಯ ಎನ್ನುವಂತಹ ಒಂದು ಆ, ಏನು ಆ, ವಿನಂತಿಯನ್ನ, ಪೂಜಾ ಕಾರ್ಯಕ್ರಮವನ್ನು ನಡೆಸ್ತಾರೆ. ಇದೊಂದು ಅದ್ಭುತವಾದಂತಹ ಆಚರಣೆ. ಎಲ್ಲರಿಗೂ ಕೂಡ ನಮಸ್ಕಾರ. ಕೊಯ್ಲಾರ್ಗಟ್ಟಿ ಗ್ರಾಮದ ಯುವಕರಿಗೆ ಅಭಿನಂದನೆಗಳು ಇಂತಹ ಒಂದು ಸಂಪ್ರದಾಯ ಆಚರಣೆಯನ್ನು ಮಾಡಿ.